ಹತ್ತುವರೆ ಆದ್ರೂ ಇನ್ನೂ ಇವರು ಅಕ್ಕಿ ಕೊಡೋಕೆ ಸೊಸೈಟಿನ ಬಾಗಿಲು ತೆಗೆಯೋದು ಕಷ್ಟ ಆಗೈತಿ. ಹಾ, ಜನಕ್ಕೆ ಅಕ್ಕಿ ಕೊಡ್ತಾರ ಏನ್ ಕೊಡ್ತಾರ ಇವರು? halkurike ಸರ್ಕಾರಿ ನ್ಯಾಯಬೆಲೆ ಅಂಗಡಿ ನೋಡಿ, ಪಾಪ ತಿಂಡಿ ತಿಂದಿರಲ್ಲ ಏನಿಲ್ಲ, ಬಂದು ಹತ್ತುವರೆ ಆದ್ರೂ ಈ ಸೊಸೈಟಿ ಮುಂದೆ ಕಾಯ್ಕೊಂಡು ನಿಂತ್ಕೊಬೇಕು, ಕೂತ್ಕೊಬೇಕು. ಹೊಟ್ಟಿಗೆ ಇಟ್ಟು ತಿಂದವ್ರೋ ಹೆಂಗೋ ಗೊತ್ತಿಲ್ಲ ಇವರೆಲ್ಲ. ಹತ್ತುವರೆ ಆದ್ರೂ ಇವ್ರು ಇನ್ನೂ ಬಾಗ್ಲು ತೆಗಿಯಕ್ಕೆ ಕಷ್ಟ ಆಗೈತಿ. ಇನ್ನು ಮ್ಯಾನೇಜರ್ ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತಾರೆ. ಮೇಡಮ್, ಈಗ ನೂರ ಅರವತ್ತು ಗ್ರಾಮ್ ಹೇಳಿದ್ರಲ್ಲ, ನೂರ ಅರವತ್ತು ಗ್ರಾಮು ಏನು ಇಟ್ಟಿಲ್ದಲೆ ನೂರ ಅರವತ್ತು ಗ್ರಾಮ್ ಫಾಸ್ಟ್ ಅಲ್ಲಿ ಇದೆ. ಅದ್ರ ಮೇಲೆ ಚೀಲ ಇಟ್ರೆ ಮುನ್ನೂರು ಗ್ರಾಮ್ ಆಗೋಗುತ್ತೆ. ನೀವು ಮೈನಸ್ ಮಾಡ್ದಂಗೆ ಎಲ್ಲ ಆಗುತ್ತೆ ನೂರ ಅರವತ್ತು ಗ್ರಾಮು ಅದ್ರಲ್ಲಿ? ಅಲ್ಲ, ಅದನ್ನ ಅದನ್ನ ಅಕ್ಕಿ ತಕ್ಕಬಿಡಿ. ನೂರ ಅರವತ್ತು ಗ್ರಾಮ್ ಅಲ್ಲಲ್ಲ, ಅವಾಗ್ಲೇ ನೂರ ಅರವತ್ತು ಗ್ರಾಮ್ ಇತ್ತಲ್ವಾ?
ತೂತಾ ಇರಲ್ವ?
ನಾನ್ ತಾಂಡ ನಾನ್ ತಾಂಡಾಗ ನೂರ ಅರವತ್ತು ಗ್ರಾಮ್ ಇತ್ತು.
ಕನ್ನಡ ತೆಗಿ, ನಮ್ಮ ಮ್ಯಾನೇಜರ್
ಈ ಅಲ್ಲಲ್ಲ, ಲೆಸ್ ಮಾಡ್ಬೇಡಿ, ಇರಿ ಇರಿ, ಹಂಗೆ ಇರ್ಲಿ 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 ಇರ್ಲಿ.
ಹೋಗ್ ಕೇಳ್ಕೊಂಬರೋಣ.
ನೂರ ಅರವತ್ತು ಗ್ರಾಮ್ನ ಚೀಲನೂ ಇಟ್ಟು ಮ್ಯಾನೇಜರ್ನ ಕೇಳ್ರಿ. ಈಗ ಈಗ ತೆಗಿಬೇಡಿ, ಅದನ್ನ ಇಡ್ರಿ, ಅವ್ರು ಬಂದಾಗ ಹೇಳ್ರಿ.
ಕೇಳ್ಕೊಂಬರೋಣ.
ಗಾಡಿ ತಗೊಳ್ಳಿ ಕೊಡ್ತೀನಿ.
ನೋಡಿ, ಈಗ ಝೀರೋ ಇದೆ, ಈಗ ಕರೆಕ್ಟ್ ಆಗಿದೆ. ಅವಾಗಲೇ ನೂರ ಅರವತ್ತು ಗ್ರಾಮ್ ಜಾಸ್ತಿ ಇತ್ತು.
ಅನಿವಾರ್ಯ ಚೀಲ ತೂಕ ಇರ್ತಾರೆ, ಎಲ್ಲರೂ ಒಂದೇ ಸಮಕ್ಕೆ ಬರಲ್ಲ ಹಳ್ಳಿ.
ಇಲ್ಲ ಇಲ್ಲ ಇಲ್ಲ, ಒಂದು ನೀವು ಮುನ್ನೂರು ಗ್ರಾಮ್ ಬರ್ತಿತ್ತು ಅವಾಗ ಒಂದು ಕಾರ್ಡಿಗೆ, ಉಳಿತಾಯ ಆಗ್ತಿತ್ತು.
ನೀವು ಒಬ್ಬರೇ ಹೇಳ್ತಿದ್ದು.
ಚೀಲ ಇಟ್ರೆ ಈಗ ಮು- ನೀವು ತೂಗೋದು ಹದಿನೈದು ಕೆಜಿ ಇಟ್ರೆ ಚೀಲದ್ದು ಲೆಸ್ ಆಗಿ ಹದಿನೈದು ನೂರ ಐವತ್ತು ಬರ್ಬೇಕಾಗುತ್ತೆ. ನೀವು ಅಂತದ್ರಲ್ಲಿ ಹದಿನೈದು ಮುನ್ನೂರು ಮೈನಸ್ ಮಾಡ್ತಿದ್ರಿ. ಚೀಲ ಕೊಡಿ ಅಂತ ಕೇಳಲಿಲ್ಲ ಬಿಡ್ರಿ. ಸರ್, ಬನಶಂಕರ್ ಅಂತ, ಅಲೆನಹಳ್ಳಿ ಬೋವಿ ಕಾಲೋನಿ ವಾಸ ಆಗಿರೋದು. ಸಮಸ್ಯೆ ಏನು ಅಂತಂದ್ರೆ, halkurike ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇಲ್ಲಿ ಒಂದು ನ್ಯಾಯಬೆಲೆ ಅಂಗಡಿ ಐತೆ. ಅಲ್ಲಿ ನಾವು ಅಕ್ಕಿ ತರಕ್ ಹೋದಾಗ ನಮ್ಗೆ ಕಂಡು ಬಂದಂತ ಅವ್ಯವಹಾರ ನಡೀತಿತ್ತು. ಅದ್ರ ಬಗ್ಗೆ ನಾನು ಇಪ್ಪತ್ತೈದನೇ ತಾರೀಕು ಇದು ಸಮಸ್ಯೆ ಆಗಿತ್ತು. ಅವತ್ತಿಂದ ಇವತ್ತಿನವರೆಗೂ ಇದ್ರ ಬಗ್ಗೆ ಪ್ರಯತ್ನ ಪಡ್ತಲೇ ಇದ್ದೀನಿ. ಅಷ್ಟು ಪವರ್ಫುಲ್ ಆಗಿರೋ ವ್ಯಕ್ತಿ ಇರೋದ್ರಿಂದ ಇಲ್ಲಿವರೆಗೂ ಬೆಳಕಿಗೆ ಬಂದಿಲ್ಲ. ಇವತ್ತು ಅದಕ್ಕೆ ಅಂತಲೇ ಎರಡು ದಿನದಿಂದ ಕೆಲಸ ಕಾರ್ಯ ಬಿಟ್ಟು ನಾವು ಇವತ್ತು ತಹಶೀಲ್ದಾರ್ ಆಫೀಸಿಗೆ ಹೋಗಿ, ಫುಡ್ ಆಫೀಸಿಗೆ ಹೋಗಿ, ಅಲ್ಲಿ ಎಲ್ಲ ಕಂಪ್ಲೇಂಟ್ಗಳು ರಿಜಿಸ್ಟರ್ ಮಾಡ್ಕೊಂಡು ಅವ್ರ ಹತ್ರ ಒಂದು ಅಕ್ಲೈಮೆಂಟ್ ತಗೊಂಡು ಇವತ್ತು ನಿಮ್ಮ ಹತ್ರ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀವಿ. ಸಮಸ್ಯೆ ಏನಾಗಿತ್ತು ಅಂತಂದ್ರೆ, ನಾವು ಇಲ್ಲಿ ಅಲ್ಲಿ ಸುಮಾರು ವರ್ಷದಿಂದಲೂ ಅಕ್ಕಿ ಅಲ್ಲೇ ಕೊಡ್ತಾ ಇದ್ದಾರೆ. ಯಾರು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಸುಮಾರು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಸುಮಾರು ಹತ್ತು ಗ್ರಾಮದಿಂದ ಒಂದ್ ಎರಡ್ ಸಾವಿರ, ನನಗೆ ಗೊತ್ತಿರಂಗೆ ಹೆಚ್ಚಾಗಿರ್ಬೋದು ಕಮ್ಮಿ ಆಗಿರ್ಬೋದು, ಇದು ಅಪ್ರಾಕ್ಸಿಮೇಟ್ ಹೇಳ್ತಾ ಇರೋದು. ಒಂದ್ ಎರಡ್ ಸಾವಿರ ಪಡಿತರ ಚೀಟಿಗಳು ಫಲಾನುಭವಿಗಳು ಆ, ಇರ್ಬೋದು. ಅಲ್ಲಿಂದ ಆಹಾರ ಸರಬರಾಜು ಮಾಡ್ತಾ ಇರುತ್ತೆ. ಅನೇಕ ಅವ್ಯವಹಾರಗಳು ಕಂಡಿರುತ್ತೆ ನಮ್ಗೆ. ಏನಾಗಿದೆ ಅಂದ್ರೆ ತೂಕದಲ್ಲಿ ಮೋಸ. ಏನು ರಟ್ಟನ್ನ ಅಳವಡಿಸಿದ್ದಾರೆ ತೂಕಕ್ಕೆ. ಈಗ ಎಲೆಕ್ಟ್ರಾನಿಕ್ ಸ್ಕೇಲ್ ಇದ್ರೂ ಕೂಡ ಆ ಸ್ಕೇಲ್ ಮ್ಯಾಗೆ ಒಂದು ಮುನ್ನೂರ ಇಪ್ಪತ್ತು ಗ್ರಾಮ್ ಎಕ್ಸ್ಟ್ರಾ ಬರುವಂತದ್ದು ಒಂದು ರಟ್ಟಿಟ್ಟು ತೂಗ್ತಾ ಇರ್ತಾರೆ ಅಕ್ಕಿನ. ಈ ಪ್ರಶ್ನೆ ಮಾಡಿದ್ದಕ್ಕೆ, ಫಸ್ಟ್ ಅಕ್ಕಿ ತಗೊಂಡು ಹೋದಾಗ ಪ್ರಶ್ನೆ ಮಾಡಿದ್ದಕ್ಕೆ, ಇದೇನಿದು ಜಾಸ್ತಿ ಐತಲ್ಲ ಅಂತ. ಚೀಲದಪ್ಪ ಲೆಸ್ ಆಗೋದ್ ಬೇಡವಾ ಚೀಲದ್ದು ಅಂತಾರೆ. ಸಡನ್ ಆಗಿ ನಾವು ಅಕ್ಕಿ ತಗೊಂಡ ಟೆನ್ಷನ್ ಅಲ್ಲಿ ನಮಗೂ ಕೂಡ ಅದು ಅನ್ವರಿಯಲ್ಲ. ಇದೇನು ಮುನ್ನೂರ ಇಪ್ಪತ್ತು ಗ್ರಾಮ್ ಚೀಲದಲ್ವಾ ಬಿಡು ಅಂತ ಅನ್ಕೊಂಡು ತಲೆ ಕೆಟ್ಕೊಂಡು ಆಚೆ ಬಂದಿರ್ತೀವಿ. ಮುಂದಕ್ಕೆ ಬಂದಾಗ ನಿಧಾನಕ್ಕೆ ಯೋಚನೆ ಮಾಡಿದಾಗ ಚೀಲದ್ದು ಮುನ್ನೂರ ಇಪ್ಪತ್ತು ಗ್ರಾಮ್ ಲೆಸ್ ಆದ್ರೆ ಮೈನಸ್ ತ್ರೀ ಟ್ವೆಂಟಿ ಗ್ರಾಮ್ ತೋರಿಸ್ಬೇಕಿತ್ತು, ಇವ್ರೇನಕ್ಕೆ ಪ್ಲಸ್ ಒನ್ ಸಿಕ್ಸ್ಟಿ ಗ್ರಾಮ್ ತೋರಿಸ್ತಾರೆ ಅಂತ ಅಂದಾಜಾದಾಗ ಮತ್ತೆ ಮನೆಗೆ ಬಂದಾಗ ನಾವು ಏನೋ ಎಸ್ ಎಲ್ ಸಿ ಅಂತ ನಾವು ಓದ್ಕೊಂಡಿದೀವಿ, ಇಷ್ಟು ಓದಿದ್ದು ನಾವು ಏನು ಪ್ರಯತ್ನ ಬರ್ಲಿವಲ್ಲ, ಅವಾಗ ಈಗ ಎಮ್ಮ ಹೇಳಿದ್ ಕೇಳ್ಕೊಂಡ್ ಬರಂಗ್ ಆಗೋಯ್ತಲ್ಲ, ಅಕ್ಕಿ ಕೂಡ ಮೇಡಮ್ ಅವರು ಇದು.